ಆಟೋ.
ಅಣ್ಣ, ಬಸ್ ಸ್ಟ್ಯಾಂಡಿಗೆ ಹೋಗ್ಬೇಕಿತ್ತು, ಎಷ್ಟು?
ಬರೀ ಸರ್, 100 ರೂಪಾಯಿ ಸರ್.
100 ರೂಪಾಯಿನಾ? ಏ ಬೇಡ, 80 ರೂಪಾಯಿ ಆದ್ರೆ ಬರ್ತಾನೆ.
ಗ್ಯಾಸ್ ರೇಟ್ ಜಾಸ್ತಿ ಆಗೈತೆ, ನೋಡ್ಕೊಡಿ ಸರ್. ಒಂದು 90 ರೂಪಾಯಿ ಕೊಡಿ ಸರ್.
ಏ ಇಲ್ಲ, 70 ರೂಪಾಯಿ. ಅದ್ರ ಚೌಕಾಶಿ ಮಾಡೋದು ಬೇಡ.
ಸರಿ, ಕೊಟ್ಟಳಿ ಸರ್.
ಅಣ್ಣ, ಇಲ್ಲಿ ಯಾಕೆ ಗಾಡಿ ನಿಲ್ಲಿಸಿದಿ?
ಸರ್, 2 ನಿಮಿಷ ಕೆಲಸ ಇದೆ, ಹೋಗಿ ಬಂದ್ಬಿಡ್ತೀನಿ.
2 ನಿಮಿಷ?
ಎಸ್.
ಏನಿದು? ಅಯ್ಯೋ ದೇವ! ಅಲ್ಲ, ಎಣ್ಣೆ ಹಾಕಿ ಡ್ರೈವಿಂಗ್ ಮಾಡಬಾರ್ದು ಅಂತ ಗೊತ್ತೇ ಇದೆ ಇಲ್ವಾ? ನಿಮ್ಮಂತ ಪ್ರಜ್ಞಾವಂತರಿಗೆ ನಾವೆಲ್ಲ ಹೇಳ್ಬೇಕಾ?
ಸರ್, ಈ ಗಾಡಿಗೆ ಪೆಟ್ರೋಲ್ ಹಾಕಿದ್ರೆ ಹೆಂಗ್ ಓಡುತ್ತೋ, ಈ ಬಾಡಿಗೆ ಈ ಎಣ್ಣೆ ಹಾಕಿದ್ರೆ ಮಾತ್ರ ಈ ಗಾಡಿ ಓಡೋದು. ಬನ್ನಿ ಸುಮ್ನೆ.
ಬೆಳಿಗ್ಗೆ ಬೆಳಿಗ್ಗೆ ಇದ್ ಮಾಡ್ಕೊಳ್ಳಿ.
ಬಾ ಮಗ, ಅಲ್ಲ ಆಗ್ಬಿಟ್ಟಿದೀಯ. ಎಷ್ಟೊತ್ತಾಯ್ತು ನಿನ್ನ ಕಾಯಕತ್ತಿ? ಟೈಮ್ ನೋಡು, ಬಾ ಕೂತ್ಕ.
ಸಾರಿ ಮಗ, ಬಾಡಿಗೆ ಇತ್ತು, ಲೇಟ್ ಆಗ್ಬಿಡೋದು ಮಗ. ಛೇ.
ಮಗ, ಗುಂಡು ಕಲ್ಬೆರಿಕೆ ಯಾ ನನ್ ಮಗ ಕಂಡು ಹಿಡ್ದನೋ ಏನೋ.
ಮಗ, ನೀನ್ ಹೇಳೋದು ಕರೆಕ್ಟ್. ಗುಂಡ್ ಒಂದೇ ಅಲ್ಲ ಕಲಬೆರಕೆ, ಈ ಜಗತ್ತೇ ಕಲಬೆರಕೆ ಮಗ.
ಹೌದು ಮಗ, ನೀ ಹೇಳ ಸತ್ಯವಾದ ಮಾತು ಮಗ. ದಿವ್ಸ ದುಡಿತೀಯ ಕುಡಿತೀಯ, ದುಡಿತೀಯ ಕುಡಿತೀಯ, ಎಂಡ್ರ ಮಕ್ಳನ್ನ ಹೆಂಗ ಸಾಕ್ತೀಯ?
ಮಗ, ನೀನ್ ಅದೆಲ್ಲ ಹೇಳ್ಬೇಡ. ನಮ್ಮ ಮನೆ ಸುದ್ದಿ ಮಾತ್ರ ಬರಕೆ ಹೋಗ್ಬೇಡ. ಯಾಕಂದ್ರೆ ನನ್ ದುಡ್ಡು ನಂದಿದು ಸೋಕಿ, ನಾ ಏನ್ ಬೇಕಾದ್ರೂ ಮಾಡ್ತೀನಿ. ಅದನ್ ಕೇಳಕ್ಕೆ ನೀನ್ ಯಾರಲ್ಲ?
ಏನೋ ಬುದ್ಧಿಗನ ಹೇಳಿದ್ರೆ ನನ್ನ ಯಾರು ಅಂತೀಯನಲೇ?
ಏ, ನಾನ್ ತರ್ಸಿರೋ ಎಣ್ಣೆನೆ ಕುಡ್ದು ನನ್ಗೆ ಬೈತೀಯ? ಇಲ್ಲಿಂದ ಹೋಗ್ಬಿಡಲೇ, ಹೋಗ.
ಏನೋ ಬುದ್ಧಿಗನ ಹೇಳಿದ್ರೆ ನನ್ಗೆ ಬೈತೀಯ? ಹೇ, ಎಲ್ರು ಸಾಕ ಗತಿ ಇಲ್ಲ, ಕುಡ್ದು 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 ಎಲ್ಲ ಹಾಳಾಕಂತ. ಥು. ಆ, ಹೋಗ.
ಹೋಗಲೇ, ಹೋಗ. ನನಗೆ ಬುದ್ಧಿ ಹೇಳಕ್ ಬರ್ತಾನ ಇವನೇ ದೊಡ್ಡ ಪಂಡಿತ.
ಜಗದೀಶ್ ಅವರೇ, ಜಗದೀಶ್ ಅವರೇ, ಜಗದೀಶ್ ಅವರೇ.
ಯಾರು ಸರ್? ಯಾರು ಬೇಕಿದ್ದೆ ಸರ್?
ಏನಮ್ಮ ಜಗದೀಶ್ ಅವರಲ್ಲಿ ಕರೀರಿ.
ಸರ್, ಅವ್ರಿಲ್ಲ ಸರ್, ಆಟೋ ಹೊಡೆಕ್ ಹೋಗಿದ್ದಾರೆ. ಯಾಕೆ ಸರ್?
ಆಟೋ ತಗೋಬೇಕಂತ ಲೋನ್ ತಗೊಂಡಿದ್ದಾರೆ, 2 ಮಂತ್ಸ್ ಆಯ್ತು, ಕಂತ್ ಕಟ್ಟಿಲ್ಲ. ಇವಾಗ ಕಟ್ತೀರಾ? ಆಟೋ ಸೀಸ್ ಮಾಡ್ಕೊಂಡು ಹೋಗ್ಲಾ?
ಸರ್, ಒಂದ್ ಮಂತ್ ಟೈಮ್ ಕೊಡಿ ಸರ್, ಉಳ್ದಿರೋ ಎಲ್ಲಾ ಕಂತನು ಕಟ್ತೀವಿ.
ಇಲ್ಲಮ್ಮ, ನನಗೆ ಅದೆಲ್ಲ ಗೊತ್ತಿಲ್ಲ, ಇವಾಗ ಕಟ್ಲೇಬೇಕು. ನನಗೆ ನಮ್ಮ ಹೈಯರ್ ಆಫೀಸಿಂದ ಪ್ರೆಷರ್ ಇದೆ.
ಸರ್, ದಯವಿಟ್ಟು ಇದೊಂದ್ಸಲ ಅವಕಾಶ ಮಾಡ್ಕೊಡಿ ಸರ್. ನೆಕ್ಸ್ಟ್ ವಾರ ಬರೋ ಅಷ್ಟ್ರಲ್ಲಿ ಎಲ್ಲ ಕಂತನ್ನು ಸೇರಿ ಕಟ್ತೀನಿ ಸರ್, ಪ್ಲೀಸ್ ಸರ್.
ನಿಮ್ ಮುಖ ನೋಡ್ಕೊಂಡು ಈ ವಾರ ಬಿಡ್ತೀನಿ. ನೆಕ್ಸ್ಟ್ ವೀಕ್ ಬರೋ ಒಳಗೆ ಎಲ್ಲಾ ಕಂತು ಕಟ್ಟಿದ್ರೆ ಓಕೆ, ಇಲ್ಲಾಂದ್ರೆ ಬಂದು ಆಟೋ ಸೀಸ್ ಮಾಡ್ಕೊಂಡು ಹೋಗ್ತೀನಿ, ನೆನ್ಪಿರ್ಲಿ.
ಸರಿ ಸರ್, ಆಯ್ತು.
ಏಯ್, ಥು, ಯಾವನ ಮಧ್ಯೆ ಹಾಕಿದ್ದಿಲ್ಲ. ಏಯ್, ಪರಿಮಳ, ಏ ಪರಿಮಳ, ಪರಿ ಊಟಕ್ಕೆ ಮಾಡಿ.
ಪಪ್ಪ, ನನಗೆ ಪೆನ್ಸಿಲ್ ಬೇಕು.
ಪೆನ್ಸಿಲ್ ಬೇಕಾ?
ಪಪ್ಪ, ನನಗೊಂದು ಎಕ್ಸರ್ಸೈಸ್ ಬೇಕು.
ನಿನಗೆ ಎಕ್ಸಸೈಸ್ ಬೇಕನಮ್ಮ? ನನಗೆ ಕುಡಿಯಕ್ ಕಾಸಿಲ್ಲ, ನಿನಗೆ ಪೆನ್ಸಿಲ್, ನಿನಗೆ ಎಕ್ಸಸೈಸ್ ಬೇಕಾ? ಹೋಗ್ರ ಹೋಗ್ರ.
ಅಮ್ಮ ಪಪ್ಪ ಹೊರಟ್ರು, ಅಮ್ಮ ಪಪ್ಪ ಹೊರಟ್ರು.
ಇನ್ನೇನ್ ಮನುಷ್ಯನ ರಾಕ್ಷಸನ? ಆ ಹುಡುಗರು ಅಂತ ನೋಡ್ದೆ ಆ ಪರಿ ಹೊಡೆದಿದ್ಯಲ್ಲ, ಗೊತ್ತಾಗಲ್ಲ ನಿನಗೆ? ಬರೀ ಕುಡಿಯೋದು ಕುಡಿಯೋದು ಕುಡಿಯೋದು.
ನನಗೆ ಕುಡಿಯಕ್ ಕಾಸಿಲ್ಲ, ಅವ್ರಿಗೆ ಪೆನ್ಸಿಲ್ ಬೇಕಂತ ಎಕ್ಸಸೈಸ್ ಬೇಕಾ? ಎಲ್ಲೇನೋ ಕೊಡ್ಸೇನ್ ನಾನು.
ಏ, ಉಡ್ಸಿರೋ ತಪ್ಪಿಗೆ ಕೊಡಿಸ್ಬೇಕು, ಪೆನ್ಸಿಲ್ ಕೊಡಿಸ್ಬೇಕು, ಎಕ್ಸರ್ಸೈಸ್ ಕೊಡಿಸ್ಬೇಕು. ಈ ಕಾರಣಕ್ಕೆ ಎದಕ್ ಮದ್ವೆ ಆಗಿಯ ನನ್ನನ್ನ?
ನಾನೊಬ್ನೇ, ನೀನೇ ಇದೆ, ಕೊಡ್ಸೋಗೆ.
ನಿಮ್ ನೆಂಟ್ರು ಬಂದಿದ್ರು, 2 ತಿಂಗಳಿಂದ EMI ಕಟ್ಟಿಲ್ಲ ಅಂತೆ. ಮುಂದಿನ ವಾರ ಬರ್ತಾರೆ, EMI ಕಟ್ರಿ, ಇಲ್ಲಾಂದ್ರೆ ಆಟೋ ಜಪ್ತಿ ಮಾಡ್ಕೊಂಡು ಹೋಗ್ತೀವಿ ಅಂತಾರೆ. ನೀನ್ ಈ ತರ ಕುಡ್ಕೊಂಬಂದ್ರೆ ಏನು ನಡೆಯಲ್ಲ ಇಲ್ಲಿ.
ನನಗೆ ಜೋರ್ ಮಾಡ್ತೀಯಾ? ನನಗೆ ಇವತ್ತಿಂದ ನಾನು ಆಟೋನ ಹೊಡೆಯಲ್ಲ, ಏನು ಹೊಡೆಯಲ್ಲ, ಹೋಗೆ.
ಹೊಡೆದ್ ತಪ್ಪು ಮಾಡಿದ್ಯಾ, ನೋಡ್ತಾ ಇರು ನೀನು.
ಏ, ಹೋಗಲೇ.
ಬರೀ ಮಕ್ಳೆ. ದೇವ್ರೆ, ಅನ್ನ ಇಲ್ಲ ಏನು ಇಲ್ಲ, ಮಕ್ಳು ನೋಡಿದ್ರೆ ಹೊಟ್ಟೆ ಹಶು ಅಂತಿದ್ದಾರೆ. ಏನಪ್ಪಾ ಮಾಡೋದು ಕರ್ಮ.
ಹಲೋ.
ಹಲೋ ಅಣ್ಣ.
ಹೇಳಮ್ಮ.
ಅಣ್ಣ, 3000 ಇದ್ರೆ ಕೊಡೋಣ, ಮನೇಲಿ ಏನು ದಿನಸಿ ಇಲ್ಲ, ಮಕ್ಳು ಹಸು ಹಸು ಅಂತ ಅಂತಿದ್ದಾರೆ.
ಹೌದಮ್ಮ.
ಒಂದ್ ತಿಂಗಳು ಬಿಟ್ಟು ವಾಪಸ್ ಕೊಡ್ತೀನಿ ಅಣ್ಣ.
ಸ್ವಲ್ಪ ಕೆಲಸ ಇದೆ, 5 ನಿಮಿಷ ಫೋನ್ ಮಾಡ್ತೀನಿ.
ಸರಿ ಅಣ್ಣ, ಆಯ್ತು.
ನಮ್ಮ ಫೋನ್ ಮಾಡಿದ್ ಫೋನ್ ಎತ್ತಲ್ಲ.
ಅಣ್ಣ, ದಯವಿಟ್ಟು ಇನ್ನೊಂದು ತಿಂಗಳು ಟೈಮ್ ಕೊಡೋಣ, ದಯವಿಟ್ಟು.
ಏನಮ್ಮ ನೀವು ಒಂದ್ ವಾರ ಟೈಮ್ ತಗೊಂಡಿದ್ರೆ ತಾನೆ? ಒಂದ್ ವಾರದಲ್ಲಿ ಕಟ್ತೀನಿ ಅಂತ ನಿಮ್ ಮುಖ ನೋಡ್ಕೊಂಡು ನಾನು ಸುಮ್ಮನೆ ಹೋದೆ ತಾನೆ? ಈಗ ನಾವು ನಿಮಗೆ ಒಂದ್ ವಾರ ಕೊಟ್ಟಿದ್ದೆ ತಪ್ಪಾಯ್ತಾ? ಕಟ್ಟೆ ಯೋಗ್ಯತೆ ಇಲ್ಲ ಅಂದ್ರೆ ಯಾಕೆ ನೀವು ಲೋನ್ ತಗೊಂತೀರಾ?
ನೋಡಮ್ಮ, 2 ದಿನ ಟೈಮ್ ಕೊಡ್ತೀನಿ, ಅಷ್ಟರೊಳಗೆ ಲೋನ್ ಕಟ್ಟಬೇಕು. ಇಲ್ಲ ಅಂದ್ರೆ ನಿಮ್ ಗಾಡಿ ಎಲ್ಲಿರುತ್ತೋ ಅಲ್ಲೇ ಬಂದು ಸೀಸ್ ಮಾಡ್ಕೊಂಡು ಹೋಗ್ತೀನಿ ನಾನು.
ಯಾಕಮ್ಮ, ಏನಾಯ್ತು? ಅಳ್ತಾ ಇದೆಯಲ್ಲ?
ಅಣ್ಣ, EMI officer ಬಂದು ಮನೆ ಹತ್ರ ದಿನ ಜಗಳ ಆಡ್ತಾರೆ ಅಣ್ಣ. ಅವ್ನು ನೋಡಿದ್ರೆ ಗಂಡ ಕುಡಿದು ಕುಡಿದು ಬಂದು ಮಕ್ಳಿಗೆ ಹೊಡಿತಾನೆ ಅಣ್ಣ. ಏನ್ ಮಾಡ್ಬೇಕಂತ ನನಗೆ ಗೊತ್ತಾಗ್ತಿಲ್ಲ. ಈ ಕಡೆ ಮನೆ ಕೆಲಸ ಮಾಡ್ಲೋ, ಈ ಕಡೆ ಆಟೋ ಹೊಡಿಲೋ, ಏನು ಗೊತ್ತಾಗ್ತಿಲ್ಲ ಅಣ್ಣ ನನಗೆ.
ನೋಡಮ್ಮ, ನಾನೊಂದ್ ಮಾತು ಹೇಳ್ತೀನಿ. ನೀನು ಆಟೋ ಓಡಿಸಿದ್ರು ಆಟೋ ಕಂತ್ ಕಟ್ಲೇಬೇಕು, ಈ ಕಡೆ ಮನೆ ಕೆಲಸ ಮಾಡಿದ್ರು ಆಟೋ ಕಂತ್ ಕಟ್ಲೇಬೇಕು. ಯಾವ್ದು ತಪ್ಪಲ್ಲ. ಈ ಕುಡ್ಕೊಂಡ್ ಗಂಡನ್ ಕಟ್ಕೊಂಡು ಎಷ್ಟ್ ದಿನ ಅಂತ ಇದೇ ತರ ಪೇಚಾಡ್ತೀಯ? ನೀನೇ ಏನಾದ್ರು ಕೆಲಸ ಮಾಡಿ, ಏನಾದ್ರು ಮಾಡಿ ನೀನು ನಿನ್ ಮನೆನ ತೂಸ್ಕೊಂಡು ಹೋಗ್ಲೇಬೇಕು. ಇದ್ರ ಮೇಲೆ ನಿನಗ್ ಬಿಟ್ಟಿದ್ದಮ್ಮ. ನಾನು ಇಷ್ಟ ಹೇಳ್ಬಲ್ಲೆ ನಿನ್ನ ಅಣ್ಣನಾಗಿ, ಸರಿನಾ?
ಸರಿ ಅಣ್ಣ, ಆಯ್ತು. ನೀನ್ ಹೆಂಗ್ ಹೇಳ್ತೀಯ ಹಂಗೆ ಮಾಡ್ತೀನಿ ಅಣ್ಣ.
ಸರಿ ಅಮ್ಮ, ನಾನಿನ್ ಬರ್ತೀನಮ್ಮ.
ಸರಿ ಅಣ್ಣ.
2 ದಿನ ಟೈಮ್ ಕೊಡ್ತೀನಿ, ಅಷ್ಟರೊಳಗೆ ಲೋನ್ ಕಟ್ಟಬೇಕು. ಇಲ್ಲ ಅಂದ್ರೆ ನಿಮ್ ಗಾಡಿ ಎಲ್ಲಿರುತ್ತೋ ಅಲ್ಲೇ ಬಂದು ಸೀಸ್ ಮಾಡ್ಕೊಂಡು ಹೋಗ್ತೀನಿ ನಾನು.
ಏನ್ ಮಾಡೋದು ಇವಾಗ? ಮನೇಲಿ ಕುತ್ಕೊಂಡ್ರಂತೂ ಏನು ಮಾಡಕ್ಕಾಗಲ್ಲ. ಆಟೋ ಹೊಡೆಯೋದೇ ವಾಸಿ. ಈಗಮ್ಮ 40 ರೂಪಾಯಿ ಆಗುತ್ತೆ. ಇಬ್ರೇನಾ? ರೀ.
ಹಾ, ಬಂದೆ ಬಾರೆ. ಎಷ್ಟು ಹುಡ್ಕೊಂಬಂದಿ?
100 ರೂಪಾಯಿ ಅಷ್ಟೇ.
ಕೊಡು. Thank you, my dear wife. ಆಹಾ, ಸಿಗ್ತೀವ ದುಡ್ಡು ನನಗೆ ಕೊಡೆ.
ಹೂ, ಇವಂದು ಒಂದ್ ಜನ್ಮನ. ಹೆಂಡತಿ ಮಕ್ಳನ್ ದುಡ್ಡು ಸಾಕ ಯೋಗ್ಯತೆ ಎಲ್ಲ ನಂದೇ 100 ರೂಪಾಯಿ ತಗೊಂಡ್ ಹೋಗ್ತಾನೆ. ಒಂದ್ EMI ಕಟ್ಟಕ್ಕಾಗಲ್ಲ. ಕುಡ್ದು ಕುಡ್ದು ಬಂದು ಮಕ್ಳಿಗೆ ಹೊಡಿತಾನೆ.
ಭಾಳ ದಿವಸ ಆಗೈತಿ, ಇಸ್ಪೀಟ್ ಆಡಕ್ ಹೋಗೋಣ. ಇಸ್ಪೀಟ ಜೊತೆಗೆ ಪಾರ್ಟಿನ ಕೊಡಿಸ್ತೀನಿ ಬಾ.
ಏನ್ ಮಗ, ಆಲ್ರೆಡಿ ಶುರು ಹಚ್ಕೊಂಡ್ಬಿಟ್ಟಿದ್ದಾರ.
ಬಾ ಮಗ, ಬಹಳ ದಿನ ಅಡ್ಡಕ್ ಬಂದ್ರಪ್ಪ.
ಬಂದೆ ಬಂದೆ.
ಇಷ್ಟ್ ದಿವ್ಸ ಕಣ್ಣಿಗೆ ಕಾಣಿಸ್ತಿರ್ಲಿಲ್ಲ.
ಏ ಮಜಾ, ಕಣ್ಣಿ ಕಾಣ್ರು ಬಿಟ್ರು.
ಮಗ.
ನೀ ಕುಡಿಯೋದ ಮಗ ಆತು.
ಹಾಕ.
ಮಗ ನೀ ದುಡ್ಡು ಆಡ್ರಲ್ಲಿ.
ಹಾಕ.
ಮಗ, ನಂದು 100 ರೂಪಾಯಿ.
ಮಗ ಎಲ್ಲ ನನಗೆ.
ಅಯ್ಯೋ ಶಿವನೇ. ಛೇ. ಏ ಮಗ, give me 500 rupees.
ಏ ತಗೊಳ್ಳೋ ದುಡ್ಡು, ಹಳೇದೆಲ್ಲ ತೀರಿಸ್ಬಿಡ್ಬೇಕು ನೋಡ್ ನನಗೆ.
Thank you ಮಗ.
ಮತ್ತೆ ನಾನ್ ಸುಮ್ನಿರೋ ಮಗನೇ ಅಲ್ಲ.
ಅಷ್ಟು ಇಲ್ಲೇ ಗೆದ್ದು ಎಲ್ಲ ಕೊಡ್ತೀನಿ ಮಗ ನಿನಗೆ.
ಮಜ ಮತ್ತೆ ಗೆದ್ದು ಬಿಡು.
ಮಗ, ಇದು ಹೋಗ್ಬಿಡ್ತಲ್ಲ.
ಗಣೇಶ, ಇರೋ ದುಡ್ಡೆಲ್ಲ ಕಳ್ಕೊಂಡೆ.
ಹೇಳಪ್ಪ. ಹಾಗೆ.
ಆಟದ್ದು ಏನಪ್ಪ EMI ಬಿಟ್ಟಿ.
ಹಾ.
ಆದ್ರೆ ಮಚ್ಚ, ಈ ವಾಚ್ ಐತಲ್ಲ, ವಾಚ್ 1 ಲಕ್ಷ ರೂಪಾಯಿ ವಾಚ್.
ಹಾ. ಹಾಗೆ.
ಆದ್ರೆ ನಿಮ್ ಮನೆಗೆ ಒಂದ್ ಐತೆ.
ನಮ್ಮನ್ಯಾಗ? ನಮ್ಮನೆಗೆ ಏನು ಇಲ್ಲ ಮಗ.
ಇವು ಡೈಮಂಡಿಗಿಂತ ಬಹಳ ಬೆಲೆ ಬಾಳುವಂತದ್ದು ಐತೆ ಕಣ.
ಅದು ಯಾವ್ದಪ್ಪ, ನನಗೆ ಗೊತ್ತಿಲ್ಲ.
ನೋಡ, ಹೇಳ್ತೀನಿ.
ಹೇಳ.
ಈ 1 ಲಕ್ಷ ರೂಪಾಯಿ ವಾಚ್ ಮಾಡಿ ಇಡ್ತೀನಿ.
ಹಾ.
ನೀನು ನಿಮ್ ಮನೆಗೆ ಇದ್ದಾಳಲ್ಲ ಪರಿಮಳ, ನಿನ್ನ ಹೆಂಡತಿ, ಆಕಿ ಮಾಡ.
ಹಾ. ನನ್ನ ಹೆಂಡ್ತಿನ ಅಡ ಇಡ್ಬೇಕಾ? ನನ್ನ ಹೆಂಡ್ತಿನ ಎತ್ತಲ ನಿನ್ನ ಕೊಬ್ಬು. ಏ, ಬಿಡು ಮಚ್ಚ. ಏ, ನನ್ನ ಹೆಂಡ್ತಿನ ಅಡ ಇಡ್ಬೇಕಂದ್ರೆ, ಏ ಮಗ, ಅವನು
ಜಗಣ,
ಅದ
ಬೇಡ ಜಗಣ.
ಯಾಕಲೆ?
ನನ್ ತಂಗಿ ತುಂಬಾ ಒಳ್ಳೆಯವಳು ಪಾಪ, ಬೇಡ ಜಗಣ.
ಏ, ಕೈ ತೆಗೆಯಲೇ, ನಿನಗೇನಾಗತ್ತೆ?
ದುಡ್ಡು ನಾಳೆ ತಗೊಂಡ್ ಬರ್ತೀವಿ ಜಗಣ, ಬೇಡ ಜಗಣ.
ಇಲ್ಲ, ನಾನು ಆಡ್ತೀನಿ, ಗೆಲ್ತೀನಿ. ಅಯ್ಯೋ, ಸೋತ್ಬಿಟ್ಟ ಮಗ, ಸೋತ್ಬಿಟ್ಟ ಮಗ, ಬಿಡು ಮಗ.
ನಾನು ನನ್ ತಂಗಿ ಬೇಡಪ್ಪ.
ಈ ವಾಚು ನಲ್ಲೇ, ಪರಿಮಳನು ನಲ್ಲೇ, ಪಲ್ಲೆ ಪರಿಮಳ ಮನೆ.
ಸರ್, ಬನ್ನಿ.
ಅಮ್ಮ.
ಎಲ್ಲಿಗೆ ಹೋಗ್ಬೇಕಾಗಿತ್ತು ಸರ್?
3 ದಿವಸದಿಂದ ಹುಷಾರಿಲ್ಲಮ್ಮ. ಕೆಮ್ಮು, ನೆಗಡಿ, ಕೆಮ್ಮು, ಚಳಿ ಜ್ವರ, ನಡೆಯಕ್ಕಾಗ್ತಿಲ್ಲಮ್ಮ. ಎಲ್ಲಾದ್ರೂ ಆಸ್ಪತ್ರೆ ಹತ್ರ ಇದ್ರೆ ದಯವಿಟ್ಟು ನನ್ ಕರ್ಕೊಂಡೋಗಿಮ್ಮ, ನಿಮ್ಗೆ ಪುಣ್ಯ ಬರುತ್ತೆ.
ಅಯ್ಯೋ, ಹತ್ತಿ ಸರ್, ಬಿಡ್ತೀನಿ.
ನನ್ನ ಹತ್ರ ಹಣ ಇಲ್ಲಮ್ಮ, ದುಡ್ಡು ಇಲ್ಲಮ್ಮ.
ಹಣ ಇಲ್ಲ ಅಂತ ಯಾಕೆ ಅನ್ಕೋತೀರಾ ಸರ್? ನಾವು ಬಡವ್ರೆ, ಮಾನವೀಯತೆಯಿಂದ ಬಿಡ್ತೀನಿ, ಹತ್ತಿ ಸರ್.
ಆಯ್ತಮ್ಮ, ದೇವ್ರು ನಿನಗೆ ಚೆನ್ನಾಗಿಟ್ಟಿರ್ಲಮ್ಮ, ಒಳ್ಳೆ ಗಂಡ ಸಿಗ್ಲಮ್ಮ ನಿನಗೆ.
ಗಂಡ ನೆಟ್ಟಗಿದ್ದಿದ್ರೆ ನಾನ್ಯಾಕ್ ಸರ್ ಆಟೋ ಹೊಡ್ಯಕ್ ಬರ್ತಿದ್ದೆ? ಹತ್ತಿ.
ಅಯ್ಯೋ ಶಿವನೇ. ಆ, ಆ.
ಸರ್, ಒಂದ್ 5 ನಿಮಿಷ ಇರಿ ಸರ್, ಬಂತು ಹಾಸ್ಪಿಟ್ಲ್.
ಆಯ್ತಮ್ಮ, ಆಯ್ತಮ್ಮ, ಈ ಕಷ್ಟ ಯಾರಿಗೂ ಬರಬಾರ್ದಮ್ಮ. ನಿನ್ನಿಂದ ತುಂಬಾ ಉಪಕಾರ ಆಯ್ತಮ್ಮ. ದೇವ್ರು ನೀನು ಚೆನ್ನಾಗಿಟ್ಟಿರ್ಲಮ್ಮ.
ಸರ್.
ಏನಮ್ಮ?
ದುಡ್ಡಿಲ್ಲ ಅಂತ ಹೇಳಿದ್ರಲ್ಲ?
ಅಯ್ಯೋ ಇರ್ಲಮ್ಮ.
ಇಲ್ಲ, ಪರವಾಗಿಲ್ಲ ತಗೊಳ್ಳಿ, ನಾನ್ ನಿಮ್ಮ ಮೊಮ್ಮಗಳು ಅನ್ಕೊಳ್ಳಿ.
ಆಯ್ತಮ್ಮ, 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 ಆಯ್ತಮ್ಮ.
ಹಾಸ್ಪಿಟ್ಲಿಗೆ ತೋರ್ಸ್ಕೊಂಡು ಹುಷಾರಾಗಿ ಮನೆಗೆ ಹೋಗಿ ಸರ್. ಬರೀ 200 ರೂಪಾಯಿ ಇದೆ, ಹೊಟ್ಟೆ ಹಸ್ವಾಗ್ತಿದೆ, ಏನ್ ಮಾಡೋದಪ್ಪ ಇವಾಗ? ಈ 200 ರೂಪಾಯಿ ತಿನ್ಬಿಟ್ರೆ EMI ಕಟ್ಟಕ್ ದುಡ್ಡಿರಲ್ಲ. ಟೀ ಬನ್ನು ಕುಡಿತೀನಿ ಸಾಕು. ಅಜ್ಜಿ, ಒಂದು ಟೀ ಕೊಡಜ್ಜಿ.
ಆಟೋ ಆಟೋ ಇಟ್ಕೋ. ಆಟೋ ಆಟೋ
ಆಟೋ.
ವಿಡಿಯೋ ಟ್ಯೂಷನ್ಗೆ ಬರ್ತಿರೋ?
ಹತ್ತಿ ಸರ್.
ಎಷ್ಟು ಕೊಡ್ಬೇಕು?
120.
120 ಅಷ್ಟೇನು?
ಬಾರ್ದೆಲ್ಲ ಏನ್ ಮಾಡ್ತಾರೆ ತಗೊಳ್ಳಪ್ಪ.
ಬಾ ಮಚ್ಚ ಹೋಗೋಣ. ಗೊತ್ತಾಯ್ತಲ್ಲ ಮಚ್ಚ.
ಯಾರ ಮಗ?
ನಮ್ ಜಗದೀಶ್ ಹೆಂಡತಿ.
ಏಯ್,
ಏನ್ ಇವಾಗ?
ಏ, ನಿನ್ ಗಂಡ ನಿನ್ ಮನೇಲಿ ಚೆನ್ನಾಗ್ ನೋಡ್ಕೊಳಲ್ಲ ಅಂತ ನಾನ್ ನೋಡ್ಕೊಂತೀನಿ ಬರ್ತ.
ಏಯ್,
ಬೇವರ್ಸಿ ನನ್ ಮಗನೇ, ನಿಮ್ ಮನೇಲಿ ಯಾರು ಅಕ್ಕ ತಂಗಿ ಇಲ್ವಾ?
ನಾವ್ ಮನೆಗೆಲ್ಲ ಅಕ್ಕ ತಂಗಿಯರು ಯಾರು ಇಲ್ಲ ಅಂತಾನೆ ನಿನ್ ಕರಿತೀರ ವಾಚಿನ. ನಿಲ್ಸೆ ನಿಲ್ಸೆ, ನನಗೆ ತೂ ಅಂತೀಯ, ನಿಲ್ಸೆ.
ಏಯ್.
ಬಾರೆ ಹೊರಗೆ.
ಬಿಡು.
ನಿನ್ ಗಂಡ ಜಗದೀಶ ಇದನ್ನಲ್ಲ, ಆ ಜೂಜಾಡ್ದಾಗೆ ನಿನ್ನ ಅಡ ಇಟ್ಟಿದ್ದಾನೆ.
ಹೌದು
ಇವತ್ತಿಂದ ನೀನು ನನ್ನ ಸ್ವಂತ.
ಹೌದು.
ಹಾ, ಬರೆ ಬರೆ ಬರ್ರ, ಏ ಬರೆ, ಏ ಬರ್ರ.
ಬಿಡು ಬಿಡು. ಏ.
ನನಗೆ ತೂತಿಯ
ತಪ್ಪು ನಮ್ಮದಿಲ್ಲ, ತಪ್ಪು ನಿನ್ನ ಗಂಡನದು.
ಏ,
ಬೇಡ.
ಏನು? ನಡಿ ಆ ಕಡೆ.
ಈ ಎಣ್ಣೆ ಕಿಕ್ಕೇರ್ತೀರಪ್ಪ ಸರಿಲ್ಲ ಮಗ. ಲೋ ಮಗ, ಲೋ ಎದ್ದೇಳು, ಯಾವ್ದೋ ಮಾಲ್ ಬಂದಿದ್ದೆ ಕಣೋ, ಎದ್ದೇಳು.
ಎಲ್ಲಿ ಮಗ?
ಅದು ನೋಡು ಅಲ್ಲಿ. ಬಾ ಹೋಗೋಣ, ಬಾ ಮಗ, ಬಾ ಮಗ. ಹಾ ಅಲ್ಲೇ ಅಲ್ಲೇ ಕಾಣ್ತೈತೆ ಮಗ. ಹಾ ಮಗ, ನಮ್ ತಂಗಿ ಕಣೋ, ನಮ್ ತಂಗಿ, ನಿನ್ನ ಹೆಂಡ್ತಿ ಕಣಲ್ಲೋ, ಪರಿಮಳ.
ನಮ್ಮ ಹೆಂಡ್ತಿನ?
ಓ ಅಯ್ಯೋ, ಯಾರೋ ನೀವೆಲ್ಲ? ಏ ನನ್ನ ಮಗನೇ ಬಿಡೋ, ಯಾರೋ ನೀನು? ಬಿಡೋ.
ಜಗ್ಗ, ಇವತ್ ನಿನ್ ಹೆಂಡತಿ ಕತೆ ಮುಗೀತು.
ಬಿಡೋ, ಲೇ ಏಯ್ ಮಗ ಬಿಡು, ಏಯ್ ಅವನ್ಯಾಕೋ ಬಿಡ್ರೋ, ಅವನ್ನ ಬಿಡ್ರೋ.
ಹೇಯ್, ಹೊಡೆದಾಕ್ರ ಅವನ್ನ, ಹೊಡೀರೋ. ಹೇಯ್, ಹೊಡೆದಾಕ್ರ ಅವನ್ನ, ಬಿಡ್ಬೇಡ್ರಿ, ಹೊಡೆದಾಕ್ರ ಅವನ್ನ, ಹೊಡೆದಾಕ್ರ.
ಅಯ್ಯೋ ಯಾರೋ ಬಿಡ್ರೋ, ಯಾರೋ ನೀವೆಲ್ಲ, ಯಾರೋ?
ಏ ಜಗ್ಗ, ನಿನ್ನ ಪರಿಮಳ ನನ್ನ ಕೈಯಲ್ಲಿ ಸಿಕ್ಕಿದಾಳೆ. ಇವತ್ತಾಕಿ ಕತೆ ಮುಗೀತು.
ಲೋ ಲೋ ಜಗದೀಶ, ಲೋ ಜಗದೀಶ, ಲೋ ಎದ್ದೇಳು, ಲೋ ತಂಗಿ ಕಣ ಜಗದೀಶ, ಅವಳು ಕಾಪಾಡು, ಕಾಪಾಡಿದ್ರಿ ಹೇಳು, ಕಾಪಾಡು ಮಗ, ಕಾಪಾಡು ಮಗ, ಕಾಪಾಡು ಮಗ.
ಅಣ್ಣ. ರೀ ರೀ ಎದ್ದೇಳ್ರಿ, ರೀ ಎದ್ದೇಳ್ರಿ, ರೀ ರೀ ಏ, ರೀ ಏ.
ಸಾಕು, ಇಲ್ಲೊಬ್ಬರು ಸವಸನೆ ಬೇಡ ಬೇಡ. ಪರಿಮಳ.
ಬರ್ರಿ.
ಪರಿಮಳ, ನನ್ನಿಂದ ಎಷ್ಟು ತೊಂದರೆ ಆಯ್ತು. ನನ್ನಿಂದ ಈ ದುಸ್ಥಿತಿ ಬಂದಿರೋದು.
ಬರ್ರಿ, ಇಲ್ಲಿಂದ ಹೋಗೋಣ.
ಹೋಗೋಣ ಬಾ. ಬಾ, ಹೋಗಮ್ಮ.
ಲೋ, ಜಗದೀಶ.
ಬರ ಮಗ.
ಹೆಂಗೆ ನಾನು ನೋಡ್ಕೊಂಡು ಮಕ್ಳಿಗೆಲ್ಲ ಲೋ, ಇವಾಗಾದ್ರೂ ದುಡಿದು ಹೆಂಡತಿ ಮಕ್ಳು ಸಾಕು ಇದೆಲ್ಲ ಬಿಡು.
ಆಯ್ತು ಕಣ.
ಹೋಗಮ್ಮ, ಮತ್ತೆ ನಾಳೆಯಿಂದ ಏನೋ ಕಷ್ಟ ಬರಲ್ಲ ನಿನಗೆ.
ಎಲ್ರಿಗೂ ನಮಸ್ಕಾರ. SN ಸ್ಟುಡಿಯೋದಿಂದ ಒಂದು ಮನಕುಲುಕುವಂತಹ ಕಿರುಚಿತ್ರವನ್ನ ಮಾಡಿದ್ದೇವೆ. ಇಷ್ಟ ಆದ್ರೆ
ಶೇರ್ ಮಾಡಿ, ಲೈಕ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ,
ಕಮೆಂಟ್ ಮಾಡಿ, ಬೆಲ್ ಲೈಕ್ ಮಾಡಿ.
ಎಲ್ಲರಿಗೂ ಧನ್ಯವಾದಗಳು.
ಎಲ್ಲರಿಗೂ ಧನ್ಯವಾದಗಳು.